ರೀ ರೀ.
ಹೇಳ್ಬೇಕು ನಮ್ಮ ಗಮ್ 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 ಗಂಗಾಬಾಯಿಗೆ.
ರೀ, ಒಂದಿಟ್ಟ ಸೀರಿಯಸ್ ಆಗಿರ ಕಲ್ಕೊರಿ ಏನ?
ಸೀರಸ, ಹ್ಞೂ ಸೀರಸ. ರೀ ಅಂತೀವೋ ಅರಿ ಅಂತೀವೋ ಏನ್ಲಿ ನಿಂದು? ಹರಿ ಅರಿ ಅರಿ ಅಂತಿ.
ರೀ, ಅದು ನಮ್ಗೆ ಕಾಂತಾರ ಪಿಕ್ಚರ್ ಬಂದತ್ತಲ್ರಿ, ನೋಡಕ್ಕೆ ಹೋಗೋಣ ಬರ್ರಿ. ಅವರು ಎಲ್ಲರೂ ಹೊಂಟಾರ, ಅದಕ್ಕೆ ಹೋಗೋಣ್ರಿ.
ಯವ್ವ ತಾಯಿ, ನಿನ್ನ ಕರ್ಕೊಂಡು ಪಿಕ್ಚರ್ಗೆ ಹೋಗೋದು ಅಷ್ಟೇ. ಹಾಂ, ಇದ್ದದನ್ನ ಅಬ್ರು ತಕೊಂಡು ಮನೆ ಮೂರು ಮಂದಿ ಅಬ್ರು ತಕೊಂಡು ಬರೋದು ಅಷ್ಟೇ.
ಯಾಕ್ರಿ, ನಾ ಏನು ಮಾಡ್ತೀನಿ?
ಅಲ್ಲೇ ಸೀಟ್ ಇರೋದು ಒಬ್ಬೊಬ್ಬರಿಗೆ ಇರ್ತೈತಿ. ನೀನು ನೋಡ್ರೆ ಡಬಲ್ ಸೀಟ್ ಮೇಲೆ ಕುಂತು ಬಿಡ್ತಿ. ಟಿಕೆಟ್ ನಿಮ್ಮ ಅಪ್ಪ ಕೊಡ್ತಾನಂದೇನ ಅಲ್ಲಿ? ಹಾಂ, ಮತ್ತೆ ಕೇಳಿ ನಾ ರೊಕ್ಕ ಕೊಟ್ಟು ಬಂದೇನೆ, ಅದು ಕೊಟ್ಟು ಬಂದೇನೆ, ಇದು ಕೊಟ್ಟು ಬಂದೇನೆ, ಟಾಕೀಸ್ದಾಗ ನಿನ್ನ ಜಗಳನ ಕೇಳೋದಾಕತಿ. ಆಗೋದಿಲ್ಲ ಮರೇ, ಆಗೋದಿಲ್ಲ. ನಾ ಪಿಕ್ಚರ್ ನೋಡೋಕೆ ಬರೋದಿಲ್ಲ, ಎಲ್ಲೂ ಬರೋದಿಲ್ಲ. ಅಚ್ಚರ ಬೇಡ. ನಾನು ಇದನ್ನ ಏನದ ಟಿ ವ್ಯಾಗ ಹಾಕ್ತಾರೆ ನೋಡ್ಕೊಳ್ಳಂತೆ ಏನ.
ಹಾಂ, ನೋಡಿದ್ರೆ ದೀಪಾವಳಿ ಹಬ್ಬ ಸನೆ ಬಂತ ಏನ, ಮತ್ತು ಅವರು ನಮ್ಮ ಮಗಳಿಗೆ ಇದನ್ನು ಕೊಡಾಕ್ ಕೊಡ್ತಾರೆ ಹಬ್ಬ. ನಾವು ಮತ್ತು ನಮ್ಮ ಸೊಸೆಗೆ ಹಬ್ಬ ಕೊಡಕ್ಕೆ ಹೋಗ್ಬೇಕು ದೀಪಾವಳಿ ಹಬ್ಬಕ್ಕೆ. ಬಡ ಬಡ ಎಲ್ಲ ಅಡ್ಗೆ ಮಾಡಬೇಕು. ರೇಷನ್ ತ ಬರ್ಕೊಡ್ತಾರೆ ರೀ. ರೇಷನ್ ಲಿಸ್ಟ್ ಕೊಡ್ತೇನೆ, ಹೋಗಿ ತೊಗೊಂಡು ಬರ್ರಿ.
ಆಯ್ತು, ಏನೇನು ಹಬ್ಬ ನೋಡು, ಇದನ್ನ ಮಾಡು. ಏನು ಮತ್ತೆ ಒಳ್ಳೆ ಬೀಗ್ರೇನು ಸುದ್ದಿನ ಹಾಕ್ತಿರ್ಲಿಲ್ಲ, ಏನು ಹೇಳಿರು ಇಲ್ಲ?
ಹಾಂ ರೀ, ಹೇಳಿರ್ಲ, ಎಲ್ಲ ಒಪ್ಪಿಗೆ ಆಗೈತೆ, ಎಲ್ಲ ಆಗೈತೆ. ಇನ್ನು ದೀಪಾವಳಿ ಆದ್ಮೇಲೆ ಮದುವೆ ಸೀಸನ್ ಬಂದ್ರೆ ಮದುವೆ ಮಾಡಿಬಿಡೋಣ ದಾಮ್ ಧೂಮ್ ಅಂತ.
ಎಲ್ಲಿ ದಾಮ್ ಧೂಮ ನೀನು ಈ ದೊಡ್ಡ ಕೈ ತೊಳ್ಕೊಂಬಿಡ್ದು, ಹಾಂ ಹಂಗೆ ಶಾದಿ ಮೇಲೆ ಶಾದಿ ಮಾಡೋದು.
ಯಾದಿ ಮೇಲೆ ಸಾದಿ ಯಾಕ್ರಿ, ಏನಾಗೈತೆ? ನಮ್ಮ ಬರ್ಗೆಟ್ ನಿಂತಾರನ?
ಬರ್ಗೆಟ್ಟಲ್ಲ, ಊರು ಮಂದಿನ ಕರೆದು ಉಪಚಾರ ಮಾಡಿ ಬರ್ರಿ ಬರ್ರಿ, ಅದನ್ನು ಮಾಡ್ಯೋ ಬರ್ರಿ, ಇದನ್ನು ಮಾಡ್ಯೋ ಬರ್ರಿ, ಬಳಿ ಇಟ್ಕೋ ಬರ್ರಿ, ಅರ್ಶಿನ ಆಡಿ ಬರ್ರಿ, ಅರ್ಶಿನಾನು ಎಷ್ಟು ಆಡಕ್ಕೆ ಹೋಗಿ ಹಾಂ ಆಕಿಗೆ ಮದುಮಗಳ ಕಟ್ಟ ಹಚ್ಚಿ ನಾವು ಮನ್ಯಾನ ಅವ್ರೊಂದು ಬಟ್ಲಾ ಕಲಿಸಿ ಅರ್ಶಿನ ಹಚ್ಕೊಂಡ್ಬಿಟ್ರೆ ಮುಗಿದೋಕತ್ತೆ. ಹಾಂ, ಅವ್ರನ್ನೆಲ್ಲ ಕರೆದು ಚಹಾ ಮಾಡಿ ಅವ್ರಿಗೆ ಚೂಡ ಕೊಟ್ಟು ಅಯ್ಯೋ ಇಲ್ಲದು ನಾ ಹೊಸ ಬರೀ ಬಳಿ ಇಟ್ಕೊಳಕ ನಮ್ಮ ಮದುಮಗಳ ನಾವು ಮನ್ಯಾನವ್ರ ಹೆಣ್ಮಕ್ಳು ಇಟ್ಕೊಂಡ್ರೆ ಮುಗಿದು ಹೋತು. ಊರು ಮಂದಿನೆಲ್ಲ ಬಳಿ ಇಟ್ಕೊ ಬರ್ರಿ ಬಳಿ ಇಟ್ಕೊ ಬರ್ರಿ ಅಂತ ಮನೆ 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 ಕರಿಯಾಕೆ ಹೋಗುದು. ಹಾಂ, ರೊಕ್ಕ ದಂಡ ಅದೆಲ್ಲ ವೇಸ್ಟ್, ಎದಕ್ಕೆ ಬೇಕಾಗೈತಿ? ಮತ್ತು ಹಾಂ, ಮದ್ವೆಗೆ ಗಾಡಿ ಮಾಡಿ ಕರ್ಕೊಂಡು ಹೋಗೋದು, ಗಾಡಿ ಬಾಡಿಗೆ ವೇಸ್ಟ್. ಅದಾತ ಅಲ್ಲಿಂದ ಹೋಗಿ ರಾತ್ರಿ ಊಟದ ಅವ್ರಿಗೆ ವ್ಯವಸ್ಥೆ ಮಾಡ್ಬೇಕು, ಅದನ್ನು ವೇಸ್ಟ್, ಅದು ರೊಕ್ಕ. ಅದೆಲ್ಲ ಆಯ್ತು ಆತಂತ ನಾಳೆ ಬೆಳಿಗ್ಗೆ ಎದ್ದ ಕೂಡಲೇ ಮದ್ವೆ ಮುಹೂರ್ತದಾಗ ದೊಡ್ಡ ಅಡುಗೆ ಮಾಡಿಸ್ಬೇಕು. ಅದೆಲ್ಲ ಎದಕ್ಕೆ ಬೇಕಾಗೈತೆ? ನೀನು ಗುಡಿಯಾಗ ಹೋಗಿ ಒಂದು ದೇವ್ರ ಮುಂದೆ ಕೈ ಮುಗಿದು ಹಾಂ ಎರಡು ಜೋಡಿಗೂ ತಾಳಿ ಕಟ್ಟಿಸ್ಬಿಟ್ರೆ ಚಂದ ಚಂದ ಅದ ರೊಕ್ಕಲ್ಲಿ ಅವಕ್ಕೆ ಸೀರೆ ಅವಕ್ಕೆ ಬಂಗಾರ ಒಡವೆ ಮಾಡಿಸಿರಾತು. ಅದನ್ನು ಬಿಟ್ಟು ಊರು ಮಂದಿಗೆಲ್ಲ ಊಟ ಹಾಕಿಸಿ ಮದುವೆ ಆಗೈತೆ ನೋಡು ಅನ್ನೋದು ಎದಕ್ಕೆ ಬೇಕಾಗೈತಿ? ಮದುವೆ ಆತ ರಿಜಿಸ್ಟ್ರ್ ಆಫೀಸ್ನಾಗ ಒಂದು ಸಿಕ್ಕ ಕುಂತ್ಯ ಮುಗೀತು, ಅವ್ರ ಮದುವೆ ಆಗ್ಯಾರಂತ ಜಗತ್ತಿಗೆ ಗೊತ್ತಾಕತಿ. ಅದನ್ನು ಬಿಟ್ಟು ಮಂದಿಗೆ ಟಾಮ್ ಟಾಮ್ ಹೊಡೆದು ನಮ್ಮ ಮದುವೆ ಐತೆ ಬರ್ರಿ, ನಮ್ಮ ಮದುವೆ ಐತೆ ಬರ್ರಿ, ನಮ್ಮ ಮಕ್ಳ ಮದುವೆ ಐತೆ ಬರ್ರಿ, ನಮ್ಮ ಮಕ್ಳ ಮದುವೆ ಐತೆ ಬರ್ರಿ ಅಂತ ಏಕೆ ಸ ಪ್ರಚಾರ ಮಾಡೋದಕ್ಕಿಂತ ಆ ಇಲೆಕ್ಷನ್ ಪ್ರಚಾರ ಮಾಡ್ದಂಗೆ ಆಕತಿ. ಅದನ್ನು ಬಿಟ್ಟು ಕಾಸು ಇಲ್ಲ ಸಲ್ಲದೆಲ್ಲ ಬಿಟ್ಟು ತಣ್ಣಗೆ ಅಷ್ಟು ಮಾಡ್ಬೇಕಂತ ನನ್ನ ಪ್ಲ್ಯಾನ್ ಐತಿ.
ಅಲ್ರಿ, ಹಿಂಗೆ ಜಿಕ್ಕುತನ ಮಾಡಿ ಮಕ್ಕಳು ಮದುವೆ ಮಾಡಲಿಲ್ಲ ಅಂದ್ರೆ ಹಾಂ ಇರು ಎರಡು ಮಕ್ಳು ಅದಾವ, ಗಂಡು ಮಗನ ಮದುವೆ ಐತಿ, ಹೆಣ್ಣು ಮಗಳ ಮದುವೆನೂ ಐತಿ, ದಾಮ್ ದುಮ್ಲಿ ಮಾಡೋದು ಬಿಟ್ಟು ನೀವೇನ್ರಿ ನೀವು ಅಡ್ಕೋತ್ನ್ಯಾಗ ಅಡ್ಕೆ ಸಿಕ್ಕಂಗ? ಏ ಹೋಗ್ರಿ ನಿಮ್ಮನ.
ಹೋಗೋದಿಲ್ಲ ಏನೂ ಇಲ್ಲ. ಏನು ಲಿಸ್ಟ್ ಬರ್ತಿ, ಎಷ್ಟು ಏನೇನು ಮಾಡಬೇಕು?
ಕರ್ಚಿಕಾಯಿ ಮಾಡಬೇಕು, ರೆಕ್ಕೆ ಹೋಳ್ಗೆ ಮಾಡಬೇಕು, ಗ ಕುಂಬಳಕಾಯಿ ಗಾರ್ಗಿ ಮಾಡಬೇಕು, ಆಮೇಲೆ ಚಕ್ಲೆ ಮಾಡಬೇಕು, ಆಮೇಲೆ ಶಂಕರಪಾಳೆ ಮಾಡಬೇಕು, ಆಮೇಲೆ ಇದನ್ನ ಬಾದಾಮ್ ಪುರಿ ಮಾಡ್ಬೇಕು. ಬಾದಾಮ್ ಪುರಿ ಮಾಡಿ ಚೂಡ ಮಾಡಿ ರವಾದ ಉಂಡೆ ಮಾಡಿ ಅಷ್ಟು ಮತ್ತು ಇತರ ಚೂಡ ಮಾಡ್ತಾನೆ, ಪೇಪರ್ ಚೂಡ ಮಾಡ್ತಾನೆ, ಅವೆಲ್ಲ ಮಾಡಿ ಕೆಸ ಆಮೇಲೆ ಹಿಟ್ಟಿನ ಚಕ್ಲೆ ಪಲ್ಯ, ಸಜ್ಜಿ ರೊಟ್ಟಿ, ವಡಿ, ಬ- ಎಣ್ಣೆ ಬಜ್ಜಿಕಾಯಿ ಪಲ್ಯ, ಬ್ಯಾಳಿ ಪಲ್ಯ, ಆ, ಶೇಂಗಾದ ಹೆ- ಚಟ್ನಿ, ಗುರುಳು ಚಟ್ನಿ, ಆ, ಮೊಸರು ಎಲ್ಲ ಪ್ರತಿಯೊಂದು ಬೇಕು ನೋಡ್ರಿ. ಹಪ್ಪಳ, ಶಾಡ್ಗಿ, ಉಪ್ಪಿನಕಾಯಿ, ಮಾಗನಿ ಬೇರೆ ಉಪ್ಪಿನಕಾಯಿ, ಚ ಚಳ್ಳಿಕಾಯಿ ಉಪ್ಪಿನಕಾಯಿ, ಮತ್ತು ಮಾವಿನಕಾಯಿ ಉಪ್ಪಿನಕಾಯಿ, ಆ, ಆ, ಈ ಕಚ್ಚಿಕಾಯಿ ಉಪ್ಪಿನಕಾಯಿ ಎಲ್ಲ ಪ್ರತಿಯೊಂದು ದರ್ರ ಒಂದು ಕೆಂಪು ಖಾರ ಎಲ್ಲ.
ಅಪ್ಪ, ಇಷ್ಟ ಮಾಡ್ತೀವಿ, ಇನ್ನೇನ್ರ ಮಾಡ್ತೀವ? ಹಾಂ.
ಇನ್ನೂ ಐತ್ರಿ. ಮತ್ತು ನಮ್ಮ ಸೊಸೆಗೆ ಹಬ್ಬ ಕೊಡ್ತಂದ್ಮೇಲೆ ಆಕಿಗೆ ಒಂದು ಡ್ರೆಸ್ ಡ್ರೆಸ್ ತಗೋತಾವ ಡ್ರೆಸ್, ಸೀರೆ ತಗೋತಾವ ಸೀರೆ, ಒಂದು ಜೋಡಿ ಚಾಳ, ಇಲ್ಲಾಂದ್ರೆ ಬೆಳ್ಳಿ ಚೈನ ತಗೋತಾವ ಬೆಳ್ಳಿ ಚೈನ, ಅಡ್ತೆಲೆ ಹೂವು, ಆ, ಬಳಿ ಎಲ್ಲ ಒಯ್ಬೇಕು ಆಕಿಗೆ. ಮತ್ತು ಲಾಲಿ ಬಾಟ್ಲಿ, ಟಿಕ್ಲಿ ಪ್ಯಾಕೆಟು, ಕಿವ್ಯಾನ ಹೂವು, ಆಮೇಲೆ ಬೋವು, ಆಕಿಗೆ ಏನೇನು ಬೇಕಲ್ಲ ಅವನ್ನೆಲ್ಲ ಒಯ್ಬೇಕು. ಹಬ್ಬ ಕೊಡೋದಂದ್ರೆ ಹಂಗನ್ರಿ, ಒಂದು ಟಿಕ್ಲಿ ಪ್ಯಾಕೆಟಿಂದ ಹಿಡಿದು ಒಂದು ಪಾಡ್ರು ಡಬ್ಬಿವರೆಗೂ ಎಲ್ಲ ಕೊಡ್ಬೇಕು ಆಕಿಗೆ.
ಇಲ್ಲೇ ಸಾತ್ನ್ಯಪ್ಪ ನಾನು ಸಾತ್ನ್ಯ. ಈಕೆ ಹಬ್ಬ ಕೊಡೋದು ಹೋದ್ ಹೋಗೋದು ಬರಲಿ, ಇದ್ದದ್ದು ಮನೆ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾಳೆ ಈಕಿ. ಗಂಗಿ ಗಂಗಿ.
ಥೂ ನಿಮ್ಮನ್ನ ಜಿಕ್ಕು ಅಂತ ನಮ್ಮ ಮುಂದೆ ಇಟ್ರಂತ. ಹೋಗ್ರಿ ಹೋಗ್ರಿ, ಕೆಲಸ ನೋಡೋಗ್ರಿ. ಬಡ ಬಡ ಎಲ್ಲ ಬರೆದು ಕೊಡ್ತಾನ, ತೊಗೊಂಡು ಬರ್ರಿ. ಬಡ್ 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 ಬಡ ಮಾಡ್ತಾನೆ. ಏನಿಲ್ಲ ಅಂದ್ರೆ ಒಂದು ಹತ್ತು ಕಿಲೋ ಏನು ಬೇಕು.
ಹತ್ತು ಕಿಲೋ ಎಣ್ಣೆ ಮನೆ ಮಾರ್ತೇನೆ ನೋಡು. ಈ ಮನೆ ಅಡ ಇಟ್ಟು ಬರ್ದು ನಿಂದ್ರು, ಹತ್ತು ಕಿಲೋ ಎಣ್ಣೆ ಎಲ್ಲ ಬರ್ತೈತಿ.
ಎಲ್ಲಿ ಹೋಗ್ಯಾಳ್ರಿ ಈಗ ನನ್ನ ಮಗಳು?
ಅದ ಅವ್ನು ಹಿತ್ಲಾ ಬಾಂಡೆ ಕಥ ನೋಡು ನೋಡಿ ಅಟ್ರಾಕ ಬರೀ. ನಾ ಏನಿದ್ರು ಐದುನೂರು ರೂಪಾಯ್ದ ಸಂತಿ.
ಐದು ನೂರು ರೂಪಾಯಿ ಸಂಖ್ಯೆ ನಿಮ್ಮ ಮಕ್ಕ ಕರೆದು ಅರ್ಧ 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 ಹತ್ತಕ್ಕಾಗುದಿಲ್ಲ ಒಂದಿಟ್ಟು. ಏನ ಐದುನೂರು ರೂಪಾಯಿ ಸಂಖ್ಯೆ ಆತು. ಏನಾರ ಮಾಡ್ಕೊಂಬರ್ರಿ, ನಾ ಎಷ್ಟು ಲಿಸ್ಟ್ ಬರ್ದಿರ್ತಲ್ಲ ಅಷ್ಟೆಲ್ಲ ತೊಗೊಂಡು ಬರಬೇಕಾ. ದಿನ ದಿನಕ್ಕೆ ದಿನ ದಿನಕ್ಕೆ ನನ್ನ ಹೊಟ್ಟೆ ಜಾಸ್ತಿ ಆಗತೈತಿ. ಏನು ಮುಚ್ಚಿಡ್ಕೋ ವಸ್ತುವನ ಏನು ಮಾಡ್ಲಪ್ಪ ನಾನು? ಅಲ್ಲ, ನಾನು ಏನು ಮಾಡ್ಬೇಕು ಅಂತ ತಿಳಿವತ್ತಲ್ಲ. ಆಕಾಶ ನೋಡಿದ್ರೆ ನನ್ನ ಕೈ ಕೊಟ್ಬಿಟ್ಟ. ನನ್ನ ಮುಂದೆ ಜೀವನ ಹೆಂಗ? ಈ ಹೊಟ್ಟೆ ಕೂಸನ್ನ ಇಟ್ಕೊಂಡು ನಾನು ಹೆಂಗೆ ಬದುಕಲಿ? ಇಲ್ಲ, ನಾನು ಸಾಯ್ಲೇಬೇಕು, ನಾನು ಸಾಯ್ಲೇಬೇಕು. ಸ್ನೇಹ, ಹ್ಞೂ ಹೇಳಿ ಅತ್ತೆ. ಏನು ವಿಚಾರ ಮಾಡಕತ್ತೀಯ? ಹ್ಞೂ ಏನೋ ಏನೋ ವಿಚಾರ ಮಾಡ್ಕೊಂಡು ನಿಂತಿಯಲ್ಲ, ಏನಾಯ್ತು? ಏನು ಮಾಡಲಿ, ಇದೇನೋ ನನ್ನ ಮುಚ್ಚಿಟ್ಕೊಳ್ಳೋ ವಸ್ತುನ ಮುಚ್ಚಿಟ್ಕೊಂಡ್ರೆ ಹೋಗುತ್ತೇನಕ್ಕ. ನನ್ನ ಹೊಟ್ಟೆ ನೋಡಿಲಿ ಹೇಗಿದಾಗತೈತಿ, ಮತ್ತು ನನ್ನ ಮಖ ಎಲ್ಲ ಬಾ ಒಂಥರ ಆ, ದಪ್ಪ ಆಗತೈತಿ. ನನ್ನ ಮೈ ಇದೇ ನನಗೆ ಡಿಫ್ರೆಂಟ್ ಅನ್ನಿಸ್ತಾ ಇದೆ. ಅಷ್ಟು ಕೈ ಕಾಲೆಲ್ಲ ಒಂದು ಸ್ವಲ್ಪ ದಪ್ಪ ಆದಂಗೆ ಆಗೋದು, ಮಖ ಎಲ್ಲ ಗಲ್ಲಗಳು ಬರೋದು, ಈ ಥರ ಎಲ್ಲ ಆಗ್ತಾ ಇದೆ. ಹೊಟ್ಟೆ ನೋಡಿದ್ರೆ ಹೆಂಗೆ ಬರ್ತಾ ಇದೆ. ಅಮ್ಮಂಗೆ ಏನಾದರೂ ಇದು ಗೊತ್ತಾತಂದ್ರೆ ನನ್ನನ್ನು ಕೊಂದೇ ಬಿಡ್ತಾರೆ. ಅದಕ್ಕೆ ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಪ್ಪನಿಗೆ ನಾನು ಮೋಸ ಮಾಡ್ದಂಗೆ ಆಗುತ್ತೆ. ನಮ್ಮಪ್ಪ ತುಂಬ ಒಳ್ಳೆಯವರು, ಅವ್ರ ನಂಬಿಕೆಗೆ ದ್ರೋಹ ಮಾಡ್ದಂಗೆ ಆಗುತ್ತೆ. ಅಲ್ಲ, ಅದು ಅತ್ತೆ ನಾಳೆ ಊರಿಗೆ ಹೊಂಟಿದ್ದಾರೆ, ಅದಕ್ಕೆ ನಾನೊಂದು ಕೆಲಸ ಮಾಡ್ತೀನಿ. ಹ್ಞೂ ಹ್ಞೂ ಏನು ಏನು ಮಾಡ್ತೀರಾ? ಅವನನ್ನು ನಿಮ್ಮ ಅಣ್ಣಂಗೆ ಹೇಳಿ ಓದಿಸಿ ಕಾಲು ಮುರಿಸಿ ಅವನ ಜೊತೆ ನಿನ್ನ ಮದುವೆ ಮಾಡ್ತೀನಿ. ಬೇಡ, ಅವನಿಗೆ ನನ್ನ ದೇಹ ಅಷ್ಟೇ ಬೇಕಾಗಿತ್ತೆ ಹೊರತು ನನ್ನ ಪ್ರೀತಿ ಅಲ್ಲ. ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಅಂತ ಮೋಸ ಮಾಡಿ ನನ್ನ ಜೊತೆ ಚೆನ್ನಾಗಿದ್ದು ಈಗ ನನ್ನ ಬೇಡ ಅಂತ ಇದ್ದಾನಂದ್ರೆ ಮುಂದೆ ನಾವು ಜೀವನ ಚೆನ್ನಾಗಿ ಮಾಡಲ್ಲ. ಈಗ ನನಗೆ ಅರ್ಥ ಆಯಿತು, ನಾನು ಬದುಕೋದೇ ಸರಿ ಇಲ್ಲ, ನಾನು ಸಾಯಲೇಬೇಕು. ಯಾಕಂದ್ರೆ ಈ ಹೊಟ್ಟೆಗಿನ ಕೂಸನ್ನು ಕೊಂದು ಒಂದನ್ನು ಕೊಂದು ಒಂದು ಕೊಲೆ ಮಾಡಿ ಬದುಕು ಶಕ್ತಿ ನನ್ನ ಜೀವನ ಪರ್ಯಂತ ಇದು ಕೊರಗಿರುತ್ತೆ. ನಾನು ಈ ಥರ ಮಾಡಿದ್ನಲ್ಲ, ಒಂದು ಜೀವನ ಕೊಂದ್ಬಿಟ್ಲಲ್ಲ, ಅಲ್ಲ ನನ್ನಿಂದ ಆ ತಪ್ಪಿಗೆ ಪಾಪ ಆ ಜೀವ ಯಾಕೆ ಬಲಿ ಆಗಬೇಕು? ನಾವು ಮಾಡಿರೋ ತಪ್ಪಿಗೆ ಆ ಜೀವ ಯಾಕೆ ವಿಲಿವೆ ಅನ್ಬೇಕು ಅನ್ನೋದು ನನಗೆ ಇದಾಗುತ್ತೆ. ಇಷ್ಟೆಲ್ಲ ತಿಳುವಳಿಕೆ ಇರೋಳು ಅವತ್ತು ಅವನ ಜೊತೆ ಮುಂದುವರಿಯುವಾಗ ನಿನಗೆ ಇದನ್ನಿಸ್ಲಿಲ್ವಾ? ಏನು ಮಾಡೋದು, ನಾನು ಏನು ಮಾಡಬೇಕು ಅಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ. ಮೋಸ ಹೋಗ್ಬಿಟ್ಟೆ, ನಂಬಿಸಿ ದ್ರೋಹ ಮಾಡಿಬಿಟ್ಟೆ. ನಾನು ಕುಡಿಯೋ ಜ್ಯೂಸಲ್ಲಿ ಏನೋ ಮಿಕ್ಸ್ ಮಾಡಿಕೊಟ್ಬಿಟ್ಟೆ. ಏನು ಮಾಡಲಿ? ಏನು ಮಾಡಬೇಡ, ಹ್ಞೂ ನಾನೆಲ್ಲ ಇದನ್ನು ಮಾಡ್ತೀನಿ. ಏನದು ಏನೋ ಟ್ರೈ ಅಂತ ಮೆಸೇಜ್ ಬಂತಲ್ಲ ನಿನ್ನ ಫೋನ್ಗೆ, ಏನು ತೋರಿಸು? ಅದು ಅದಕ್ಕೆ ನೋಡಿ ಇಲ್ಲಿ, ನೋಡಿ ಇಲ್ಲಿ. ಏನು ಯಾಕೆ ಅಳ್ತಾ ಇದೆಯಾ? ಏನು ವಿಡಿಯೋ ತೋರಿಸು. ನೋಡಿ ಇಲ್ಲಿ. ಅದಕ್ಕೆ ನಾನು ಏನು ಮಾಡಲಿ? ನೀವು ಹೋಗಿ ಅವನು ಹೊಡೆದು ಬಂದಿರೋದಕ್ಕೆ ಅದನ್ನ ವಿಡಿಯೋ ಮಾಡಿದ್ದಾನೆ, ಪಬ್ಲಿಸಿಟಿ ಮಾಡ್ತೀನಿ ಅಂತ ಮೆಸೇಜ್ ಹಾಕಿದ್ದಾನೆ. ಅದಕ್ಕೆ ಇದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸೆಂಡ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಏನು ಮಾಡಲಿ ನಾನು? ನಾನು ಇನ್ನೂ ಏನು ಮಾಡಲಿ? ಈ ರೀತಿ ಮಾಡೋದಲ್ಲದೆ ನೀನಿಲ್ಲಿ ನರಳಿ ನರಳಿ ಕೊರಗೋ ಹಾಗೆ ಮಾಡಿದ್ದಾನೆ, ಮತ್ತೀಗ ನಿನಗೆ ಈ ಥರ ಮಾಡ್ತಾ ಇದ್ದಾನೆ ಅವನು. ಹಾಂ, ಮಾಡ್ತೀನಿ ಮಾಡ್ತೀನಿ ನಡಿ, ಅವನು ಎಲ್ಲಿದ್ದಾನ ಅಲ್ಲಿ ತೋರಿಸ್, ನಡಿ ನಡಿ. ಈಗ ಮತ್ತೇನು ಮಾಡ್ತೀರಾ? ನೀವು ಮಾಡಿರೋದಕ್ಕೆ ಈಗ ಅವನು ನನಗೆ ವಿಡಿಯೋ ಬಿಟ್ಟಿದ್ದು, ಈ ವಿಡಿಯೋ ಮಾಡಿದಾನಂತ ಇವತ್ತೇ ಗೊತ್ತಾಗಿದ್ದು. ಇನ್ನೇನಾದರೂ ನೀವು ಇನ್ನಟ್ಟು ಹೋಗ್ಕೊಡಿದ್ರೆ ಇದು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾನೆ. ನನ್ನ ಮಾನ ಮರ್ಯಾದೆ ಹೋಗೋದಷ್ಟೇ ಅಲ್ಲದೆ ಈ ಮನೆ ಮಾನ ಮರ್ಯಾದೆ ಹೋಗುತ್ತೆ, ಅಪ್ಪ ಅಮ್ಮನ ಸಾಯೋ ಸ್ಥಿತಿಗೆ ಬಂದ್ಬಿಡುತ್ತೆ. ಬೇಡ, ನಾನು ಬದುಕೋದೇ ಇಲ್ಲ, ನಾನು ಬದುಕೋದೇ ಇಲ್ಲ. ನಾನು ಇಲ್ಲೇ ಸತ್ತೋಗ್ಬಿಟ್ರೆ ಅವ್ನು ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾನೆ? ನಾನು ಸಾಯ್ತೀನಿ ಸಾಯ್ತೀನಿ. ಏ ಹುಚ್ಚಿ, ನಿಂತ್ಕೋ ನಿಂತ್ಕೊಳ್ಳೆ. ಅಯ್ಯೋ, ಏನು ನಿರ್ಧಾರ ತಗೋತಾ ಇದ್ದಾಳೆ ಇವಳು? ಏನು ಮಾಡಲಿ ಈಗ ನಾನು, ಏನು ಮಾಡಲಿ? ಸ್ನೇಹ, ಸ್ನೇಹ, ಕೆಟ್ಟ ನಿರ್ಧಾರ ತಗೋಬೇಡ, ಬಾಗಿಲು ತೆಗಿ ಸ್ನೇಹ, ಸ್ನೇಹ, ಸ್ನೇಹ. ಅಯ್ಯೋ, ಇವಳು ಬಾಗಿಲೇ ತೆಗಿಯತ್ತಲ್ಲ. ರೀ ರೀ,
ಏನಾಯಿತು ಏನಾಯಿತು ರೂಪಾ, ಏನಾಯಿತು? ಯಾಕೆ ಬಾಗಿಲು ಬಡ್ತೈತೆ? ಸ್ನೇಹ ಏನಾಯಿತು?
ರೀ, ನಿಮಗೆಲ್ಲ ವಿಷಯ ನಾನು ಆಮೇಲೆ ಹೇಳ್ತೀನಿ, ಕೈ ಮುಗಿತೀನಿ ಪ್ಲೀಸ್. ಮೊದಲು ಬಾಗಿಲು ತೆಗೀರಿ, ಬಾಗಿಲ ಹೊಡೀರಿ. ಅವಳು ಏನಾದರೂ ಮಾಡ್ಕೋಕ್ಕಿಂತ ಮುಂಚೆ ಅತ್ತೆ ಮಾವಿಗೆ ವಿಷಯ ಗೊತ್ತಾಗ್ಬಿಡ್ದು. ಅತ್ತೆ ತರಕಾರಿ ತರಕ್ಕೆ ಪೇಟೆಗೆ ಹೋಗಿದ್ದಾರೆ, ಬೇಗ ಬೇಗ ಇದನ್ನು ಬಾಗಿಲು ಹೊಡೀರಿ.
ಅಲ್ಲ, ಬಾಗ್ಲ ಹೊಡಿ ಅಂಥದ್ದು ಏನಾಗೈತಿ? ಆಕೆ ಯಾಕೆ ಹೆಂಗೆ ಮಾಡ್ಕೊಳತ್ತಾಳ?
ಅಯ್ಯೋ, ನಿಮ್ಮ ಕೈ ಮುಗಿತೀನಿ, ಮೊದಲು ಅವಳು ಪ್ರಾಣ ಉಳಿಸಿ, ಆಮೇಲೆ ಮುಂದಿನ ಮಾತುಕತೆ.
ಆಯ್ತಾಯ್ತು. ಸ್ನೇಹ, ಸ್ನೇಹ, ಬಾಗಿಲು ತೆಗಿಯಮ್ಮ. ಸ್ನೇಹ,
ಅಯ್ಯೋ ರೀ, ಅವಳು ನಳ್ತಾ ಇರೋದು ಕೇಳಿಸ್ತಾ ಇದೆ, ಬೇಗ ಬಾಗಿಲು ತೆಗೀರಿ.
ಸ್ನೇಹ, ಹ್ಞೂ
ಅಯ್ಯೋ, ಈ ಏನು ಮಾಡ್ಕೋತಾ ಇದ್ದಾರೆ ಆಕೆ?
ಸ್ನೇಹ, ಏನಿದು? ಯಾಕೆ ಯಾಕೆ ನೀರು ಹಾಕೊಳತ್ತಿದ್ಯಾ? ಏನಾಗೈತಿ? ಏನು ಕೆಲಸ ಮಾಡ್ಕೊಂಡೆ? ಏನಾಯ್ತು ಹೇಳು, ಅಳೋದು ನಿಲ್ಲಿಸಿ.
ಅಣ್ಣ, ನಾನು ಮೋಸ ಹೋಗ್ಬಿಟ್ಟೆ ಅಣ್ಣ, ಮೋಸ ಹೋಗ್ಬಿಟ್ಟೆ.
ಮೋಸ ಹೋದೆ? ಏನು ಮೋಸ ಹೋದೆ? ಏನಾಯಿತು?
ಅಣ್ಣ, ಅದು ಅದು
ನಿನ್ನ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದುಬಿಟ್ಟಿಲ್ಲ.
ರೀ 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 ನಿಲ್ಸ್ರಿ, ಹೊಡಿಬಿಡಿ. ವಯಸ್ಸಿಗೆ ಬಂದ ಹೆಣ್ಮಗಳು ಅವಳು ಈ ಸ್ಥಿತಿಲಿರುವಾಗ ನಾವು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ಇಲ್ಲ ಅಂದರೆ ಅವಳ ಮನಸ್ಥಿತಿ ಕೆಟ್ಟುಬಿಡುತ್ತೆ ರೀ. ನೀವು ಒಂದ್ಸಲ ವಿಚಾರ ಮಾಡಿ ನೋಡ್ರಿ. ಈ ವಿಷಯ ಅತ್ತೆ ಮಾವನ್ ಗೊತ್ತಾಗೋದಕ್ಕಿಂತ ಇದನ್ನ ನಾವೇ ಸಾಲ್ವ್ ಮಾಡಬೇಕು.
ನಿನಗೆ ಈ ವಿಷಯ ಅವತ್ತೇ ಗೊತ್ತಾಗಿತ್ತು ತಾನೆ? ಅವತ್ತೇ ಹೇಳಬೇಕಲ್ಲ.
ನನಗೆ ಅವತ್ತ ಗೊತ್ತಾಗಿತ್ತು, ನಿಮ್ಮ ಮುಂದೆ ಅವತ್ತ ನಾನು ಹೇಳ್ಬೇಕಂತ ಬಂದೆ. ಅಣ್ಣನಿಗೆ ವಿಷಯ ಗೊತ್ತಾದರೆ ಅಣ್ಣ ತುಂಬ ಸಿಟ್ಟು, ಅವ್ನಿಗೇನಾದರೂ ಮಾಡಿ ಅಣ್ಣನ ತೊಂದರೆ ಆಗುತ್ತೆ ಬೇಡ ಅಂತಂದ್ಲು. ಅವಳು ಮಾತು ಗುಣದಕ್ಕೆ ನಾನು ಸುಮ್ಮನೆ ರೀ. ನನಗೆ ನಿಮ್ಮ ಮುಂದೆ ವಿಷಯ ಮುಚ್ಚಿಡಬೇಕು ಅನ್ನೋ ಆಸೆನೂ ಇರಲಿಲ್ಲ, ಯಾವ ಬುದ್ಧಿನೂ ಇರಲಿಲ್ಲ. ನನಗೆ ನಿಮ್ಮ ಮುಂದೆ ಹೇಳಬೇಕು ಅನ್ನೋ ವಿಷಯನೇ ಗೊತ್ತಿತ್ತು. ಆದರೆ ಇವಳು ಇವತ್ತು ಈ ನಿರ್ಧಾರ, ಆ ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಮುಂದೆ ಹೇಳಬೇಕು ಅಂತಲೇ ಇದ್ದೆ. ಅಷ್ಟರಲ್ಲಿ ಇವ್ರು ರೂಮ್ ಬಾಗ್ಲು ಹಾಕೊಂಡ್ಬಿಟ್ಲು ಓಡೋಗಿ. ನೋಡಿ, ಈ ಥರ ವಿಡಿಯೋನು ಮಾಡಿದ. ಏನು ಮಾಡೋದೀಗ? ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸೆಂಡ್ ಮಾಡಿದ್ರೆ ಇವ್ರ ಪರಿಸ್ಥಿತಿ ಏನಾಗುತ್ತೆ ರೀ? ಏನಾಗುತ್ತೆ?
ಈ ಬುದ್ಧಿ ಅವತ್ತು ಅವನು ಹೋಗಿ ಹೊಡಿವಾಗಿರ್ಬೇಕಾಗಿತ್ತು. ನನ್ನನ್ನು ಕರ್ಕೊಂಡು ಹೋಗಿದ್ರೆ ಅವನಲ್ಲೇ ಕೊಂದು ಬಿಡ್ತಿದ್ದೆ.
ಆಗೋದು ಆಗೋಗ್ಬಿಟ್ಟೈತಿ. ಏನು ಹೊಡೆದು ಇಬ್ಬರನ್ನು ಕೊಲ್ತೀರೇನು? ಕೊಂದು ಬಿಡಿ ಅತ್ತ, ಸತ್ತೋಗ್ಬಿಡ್ತೀವಿ. ಅಲ್ಲ, ಅವಳಿಗೇನಾದರೂ ಆದ್ರೆ ನಾನು ಬದುಕಲ್ಲ ಅಷ್ಟೇ.
ಅವಳ ಮ್ಯಾಗಿನ ಪ್ರೀತಿ ವ್ಯಾಮೋಹಕ್ಕೆ ಈ ರೀತಿ ಮಾತಾಡಕ್ಕೆ ಹೋಗ್ಬೇಡ. ಏನು ನೀನು ಸುಮ್ಮನಿದ್ದಲ್ಲೇ ಇದು ಇಷ್ಟೆಲ್ಲ ಹೆಚ್ಚಾಗಿರೋದು. ಅವನನ್ನು ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನಡಿ, ಕರ್ಕೊಂಡು ನಡಿ, ಅವ್ರ ಮನೆಯಲ್ಲಿ ಐತಂತ.
ಅಣ್ಣ, ಅವ್ರು ದೊಡ್ಡ ಶ್ರೀಮಂತರು, ನಮ್ಮನ್ನ ಹಿಂಗೆ ಒಳಗೂ ಅಲ್ಲ ಗೇಟ್ ಹೊರಗೂ ನಿಂದ್ರಕ್ ಬಿಡಲ್ಲ. ನಾಯಿಗಳನ್ನ ಕಟ್ಬಿಟ್ಟಿದ್ದಾರೆ, ನಮ್ಮನ್ನ ನೋಡಕ್ಕೂ ಬಿಡೋದಿಲ್ಲ.
ನೀನು ಕರ್ಕೊಂಡು ಹೋಗೋದಷ್ಟೇ ಮಾಡು, ಉಳಿದಿರೋ ಕೆಲಸ ನಾನು ಮಾಡ್ತೀನಿ.
ರೀ, ನಾನೊಂದು ಕೆಲಸ ಹೇಳ್ತೀನಿ, ಹಂಗೆ ಮಾಡ್ತೀರಾ?
ಏನದು? ಏನು ಹೇಳ್ತೀನಿ ನೀನು? ನನ್ನನ್ನು ಈ ಕೆಟ್ಟ ಕೆಲಸಕ್ಕೆ ಉಪಯೋಗಿಸ್ತಾ ಇದೀಯ?
ನಾವು ಹೀಗೆ ಮಾಡಲಿಲ್ಲ ಅಂದರೆ ಅವ್ನ ಬುದ್ಧಿ ಕಲ್ಸೋಕ್ಕೆ ಆಗಲ್ಲ, ಮತ್ತೆ ಬೇರೆ ದಾರಿನೂ ಇಲ್ಲ. ನೋಡಿ, ನಾವು ಇದೇ ಥರ ಮಾಡಬೇಕು. ಹೆಣ್ಣಿನ ಬೆಲೆ ಏನು ಅನ್ನೋದು ಅವ್ನಿಗೆ ಗೊತ್ತಾಗಬೇಕು. ಹಂಗೆ ಮಾಡೋಣ, ಏನಂತೀರಾ? ಹ್ಞೂ
ಆಯಿತು, ನೀನು ಹೇಳತ್ತೆ ಅಂತ ಒಪ್ಕೋತೀನಿ. ನಾಳೆನೇ ಕೆಲಸ ಮಾಡೋಣ. ನನ್ನ ತಂಗಿ ಜೀವನಕ್ಕೆ ಆಟ ಆಡ್ತಾ ಇದ್ದಾನಲ್ಲ, ನಾಳೆ ಇದಕ್ಕೆಲ್ಲ ಪ್ರಿಪೇರ್ ಆಗ್ತೀನಿ ನಾನು. ಎಲ್ಲ ಏನೇನಂತ ಎಲ್ಲ ನಾನು ಇದನ್ನು ಮಾಡ್ಕೊಂಬರ್ತೀನಿ. ನಾಳೆನೇ ಇದ್ರ ಕೆಲಸ ಮಾಡೋಣ. ಹ್ಞೂ, ನೀನು ಮೊಬೈಲ್ ಸ್ವಿಚ್ ಆಫ್ ಮಾಡಿಡು ಸ್ನೇಹ.
ಹ್ಞೂ ಬೇಡ, ನಿನ್ನ ಹತ್ರ ನನಗಳು ಬರುತ್ತೆ. ಅತ್ತೆ ಬರೋ ಹೊತ್ತಾಯ್ತು. ಕಣ್ಣೀರು ಒರೆಸ್ಕೊರೆ, ಮಕ್ಕ ತಗೊಂಡು ಹೋಗಿ ಸ್ವಲ್ಪ ಹೊತ್ತು ಮಲ್ಕೋ.
ನಿಮ್ಮಿಬ್ಬರ ಬಾಂಧವ್ಯ ನೋಡಿ ಅಕ್ಕ ತಂಗಿ ಸಂಬಂಧ ಅಂತ ಅನಿಸುತ್ತೆ. ಆದ್ರೆ ಏನು ಮಾಡಲಿ, ಈ ಥರ ಅತ್ತಿಗೆ ನಾದಿನಿ ಇರ್ತಾರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಅವಳ ಕಷ್ಟಕ್ಕೆ ನೀನು ಸಹಾಯ ಮಾಡತ್ತೆ ಅಂದ್ರೆ ನಿನ್ನಂಥ ಒಳ್ಳೆ ಮನಸ್ಸನ್ನು ನನಗೆ ಸಿಕ್ಕಿರೋದು ನನ್ನ ಪುಣ್ಯ. ನನ್ನ ತಂಗಿನ ಒಂದು ಮಗಳ ಥರ ನೋಡ್ಕೋತಾ ಇದೀಯಾ. ಹ್ಯಾಟ್ಸಪ್ ಹ್ಯಾಟ್ಸಪ್ ರೂಪ. ಇನ್ನು ಮುಂದೆ ಇದು ಕನ್ನಮ್ಮ ಕಲೆಕ್ಷನ್ ಸ್ಯಾರೀಸ್ ಒಳಗೆ ಬರ್ತೈತಿ, ನೋಡಿರಿ, ಸಪೋರ್ಟ್ ಮಾಡಿರಿ.
Hi hello friends, welcome to Kannamma collection sarees. ಮತ್ತು ಇದ್ರೊಳಗೆ ನನ್ನ ತಂದೆ ಇಲ್ಲ ಜೀವನ ಹಾಕಕತ್ತೇನಿ. ಇಲ್ಲಿ ಬಂದು ನೋಡ್ರಿ, ಮೆಟರ್ನೈಟ್ ನೈಟಿ ಅಂತ ಇರ್ತಾವೆ ಇವು, ಜಿಪ್ಸಿ ನೈಟಿ ಇರ್ತಾವೆ ಇವು, ಮಕ್ಕಳಿಗೆ ಹಾಲು ಕುಡಿಸುವಂಥವು ಮತ್ತು ಪ್ರೆಗ್ನೆಂಟ್ ಲೇಡಿ ಇರುವಂಥ ವೇರ್ ಮಾಡುವಂಥ ನೈಟಿ ಇವು. ನನ್ನ ಕಡ್ಸೆ ನಾಲ್ಕು ಕಲರ್ ಅವೈಲೇಬಲ್ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಸಾವಿರದ ಎಂಟುನೂರು ರೂಪಾಯಿ ಮಾರೋ ಇದನ್ನು ನಾನು ಸಾವಿರದ ಆರುನೂರು ರೂಪಾಯಿಗೆ ಕೊಡ್ತಾ ಇರ್ತೀನಿ. ಸೊ ಯಾರಿಗಾದರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ ಕಾಣಕತ್ತೈತಿ. ಇದು ಬಂದು ನಿಮಗೆ ಕೇವಲ ಏಳ್ನೂರ ಹತ್ತು ರೂಪಾಯಿ ಇರೋದು. ಡಿಸ್ಕೌಂಟಲ್ಲಿ ದೀಪಾವಳಿ ಹಬ್ಬಕ್ಕೆ ಸೀರೆನ ಕೊಡ್ತಾ ಇರ್ತೀನಿ. ಇದು ಬಂದು ಹದಿನಾಲ್ಕು ನೂರು ರೂಪಾಯಿ ಇರೋ ಸಾರಿ ನಿಮಗೆ ಡಿಸ್ಕೌಂಟಲ್ಲಿ ಬರೀ ಹನ್ನೆರಡು ನೂರ ಎಂಬತ್ತು ರೂಪಾಯಿ ಕೊಡ್ತಾ ಇರ್ತೀನಿ. ಟೂ ಡಿ ಪ್ಯಾಟರ್ನ್ ಒಳಗೆ ಬಂದೈತಿ. ಕಲರ್ ಕಾಂಬಿನೇಷನ್ ನೋಡ್ಕೊಂಬಿಡ್ರಿ, ಸಖತ್ತಾಗಿದಾವ. ಫುಲ್ಲು ಡಿಸ್ಕೌಂಟು. ಎರಡು ಸೀರೆ ತೊಗೊಂಡ್ರೆ ನೀವು ಹನ್ನೆರಡು ನೂರ ಎಂಬತ್ತು ರೂಪಾಯಿ ಇರೋ ಎರಡು ಸೀರೆ ತೊಗೊಂಡ್ರೆ ನಿಮ್ಗೆ ಡೈಲಿ ವೇರ್ ಮಾಡೋ ಒಂದು ಸೀರೆನ ಫ್ರೀಯಾಗಿ ಕೊಡ್ತೀನಿ. ಇದನ್ನೆಲ್ಲ ಡೈಲಿ ವೇರ್ ಮಾಡುವಂಥ ಸೀರೆನ ಅದು ಐದುನೂರು ರೂಪಾಯಿ ಬೆಲೆ ಬಾಳುತ್ತೆ. ಆ ಸೀರೆನ ನಿಮಗೆ ಕೊಡ್ತೀನಿ ನಾನು. ಡಿಸ್ಕೌಂಟ್ ಆಫರಲ್ಲಿ ಇರುತ್ತೆ ಅದು ದೀಪಾವಳಿ ಹಬ್ಬಕ್ಕೆ ಮಾತ್ರ. ದೀಪಾವಳಿ ಹಬ್ಬ ಮುಗಿಯೋವರೆಗೂ ಮಾತ್ರ ನಿಮಗೆ ಡಿಸ್ಕೌಂಟ್ ಆಫರ್ ಇರ್ತೈತಿ. ಯಾರಿಗಾದರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಕತ್ತೈತಲ್ಲ nine zero three six double eight two five zero ಒನ್ಗೆ ನೀವು ವಾಟ್ಸಪ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ ಈ ಥರ ಸೀರೆ ಇದೆಯಾ ಅಂತ ಕೇಳ್ಬೋದು. ಸೊ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ಯಾರಿಗೆಲ್ಲ ಬೇಕಂತಿರಲ್ಲ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್ ಇದೆ, ಮಿಸ್ ಮಾಡಿದ್ರೆ ಸೀರೆ ಎಲ್ಲ ಬೇಗ ಖಾಲಿಯಾಗಿ ಹೋಗಿಬಿಡುತ್ತೆ. ಮತ್ತು ಕಮ್ಮಿ ಪ್ರೈಸ್ ಒಳಗೂ ಬೇರೆ ಪೇಜಲ್ಲೆಲ್ಲ ನೀವು ಬೇರೆ ಕಡೆ ಬೇರೆ ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಹೆವಿ ಕಾಸ್ಟ್ಲಿ ಹಾಕ್ತಿರ್ತಾರೆ ಸೀರೆಗಳು ಬಂದು. ನಾನು ಕಮ್ಮಿ ಪ್ರೈಸಲ್ಲೇ ಇಟ್ಟಿದ್ದೀನಿ. ಸೊ ಯಾರಿಗಾದ್ರೂ ಬೇಕಂತಂದ್ರೆ ನೋಡಿರಿ, ಇವು ಸಾಫ್ಟ್ ಸಿಲ್ಕ್ ಸ್ಯಾರಿ, ಇದು ಬಂದು ನಿಮಗೆ ಕಾಟನ್ ಸ್ಯಾರಿ ಎಲ್ಲ ನಾನು ರೀಸ್ನಬಲ್ ಪ್ರೈಸ್ ಒಳಗೆ ಕೊಡ್ತೀನಿ. ಎಂಟುನೂರ ಎಂಬತ್ತು ರೂಪಾಯಿ ಇರೋ ಸೀರೆನ ನಿಮಗೆ ಕಮ್ಮಿ ಮಾಡಿಕೊಡ್ತೀನಿ ನಾನು. ಒಂದು ಹಂಡ್ರೆಡ್ ರುಪೀಸ್ ಬಿಡ್ತೀನಿ. ಕಮ್ಮಿ ಅಂದರೆ ಅಷ್ಟು ಎರಡು ನೂರು ಕೊಡ್ತೀರಾ ಮುನ್ನೂರು ಕೊಡ್ತೀರಾ ಅದು ಇಲ್ಲ, ಒಂದು ಹಂಡ್ರೆಡ್ ರುಪೀಸ್ ಬಿಡ್ತೀನಿ ಒಂದೊಂದು ಸೀರೆಯಲ್ಲಿ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂತ ಇರುತ್ತೆ. ಹಂಡ್ರೆಡ್ ರುಪೀಸ್ ಇಲ್ಲ ಅಂದ್ರೂ ಒನ್ ಫಿಫ್ಟಿ ರುಪೀಸ್ ಅಂತೂ ಬಿಡ್ತೀನಿ ಒಂದೊಂದು ಸೀರೆಯಲ್ಲಿ. ಇಲ್ಲ ನನಗೆ ಬೇಡ ಇವು ಮೂರು ನಾಲ್ಕು ಕೊಡಿ ಅಂದರೆ ಒಂದು ಸೀರೆ ನಿಮಗೆ ಗಿಫ್ಟಾಗಿ ಆಫರಲ್ಲಿ ಕೊಡ್ತೀನಿ. ಎರಡು ತೊಗೊಂಡಾಗ ಒಂದು ಸೀರೆ ಫ್ರೀ ಇರುತ್ತೆ. ನೀವು ಡೈಲಿ ವೇರ್ ಸ್ಯಾರಿ ತೊಗೊಂಡ್ರೆ ನಿಮಗೆ ಫ್ರೀ ಇರಲ್ಲ, ನೂರು ರೂಪಾಯಿ ಬಿಟ್ಟು ಕೊಡ್ತೀನಿ ಅಷ್ಟೇ. ಇವು ಕಮ್ಮಿ ಪ್ರೈಸ್ಗೆ ಇರ್ತಾವೆ, ರೀಸನಬಲ್ ಪ್ರೈಸ್ಗೆ ಇದು ತೋರಿಸ್ತಾ ಇರೋದು. ಇವು ನಿಮ್ಗೆ ಐದುನೂರ ತೊಂಬತ್ತೈತೆ ಅಂದ್ರೆ ನಿಮ್ಗೆ ನಾಲ್ಕುನೂರ ತೊಂಬತ್ತು ರೂಪಾಯಿಗೂ ನಾನು ಕೊಡ್ತೀನಿ. ಯಾಕಂದರೆ ಹಿಂಗೆ ಬಿಟ್ಟು ಕೊಡ್ತೀನಿ ಹೊರತು ಇವನ್ನ ನೀವು ಇಷ್ಟು ಕಮ್ಮಿ ಬೆಲೆಗೆ ತೊಗೊಂಡು ನಂಗೆ ಸ್ಯಾರಿ ಫ್ರೀ ಕೊಡ್ತೀರಂದ್ರೆ ಇಲ್ಲ. ಸಾವಿರ ರೂಪಾಯಿ ಮೇಲ್ಪಟ್ಟಿರೋ ಸೀರೆ ತೊಗೊಂಡಾಗ ನಿಮಗೆ ಒಂದು ಸ್ಯಾರಿ ಫ್ರೀಯಾಗಿ ಕೊಡ್ತಿರ್ತೀನಿ ಅಷ್ಟೇ. ಕರೆಕ್ಟಾಗಿ ಕೇಳಿಸ್ಕೊಂಬಿಡಿ. ಆಮೇಲೆ ಫೋನ್ ಮಾಡಿಬಿಟ್ಟು ಇಲ್ಲ ಹನ್ನೆರಡು ನೂರು ರೂಪಾಯಿಗೆ ಇದು ಏಳ್ನೂರು ರೂಪಾಯಿಗೆ ಎರಡು ಸೀರೆ ಕೊಡ್ತಾಯಿದ್ದೀರಾ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಕೇಳೋಕ್ಕೆ ಹೋಗಬೇಡಿ. ಇಲ್ಲ, ನಾನು ಡಿಸ್ಕೌಂಟಲ್ಲಿ ಕೊಡ್ತೀನಿ. ಇದು ನೋಡಿರಿ, ಹನ್ನೆರಡು ನೂರು ರೂಪಾಯಿ ಇರೋ ಸೀರೆ ನಿಮಗೆ ಮದುವೆಗೆ ಫಂಕ್ಷನ್ಗೆಲ್ಲ ವೇರ್ ಮಾಡುವಂಥ ಸ್ಯಾರಿ ನಾನು ಹದಿನೆಂಟು ನೂರು ರೂಪಾಯಿಗೆ ಎರಡು ಸೀರೆ ಕೊಡ್ತಾಯಿದ್ದೀನಿ. ಇಪ್ಪತ್ತ್ನಾಲ್ಕು ನೂರು ರೂಪಾಯಿ ಆಗೋದಲ್ಲಿ ಬರೀ ಹದಿನೆಂಟು ನೂರು ರೂಪಾಯಿಗೆ ನಿಮ್ಗೆ ಇವನ್ನ ಎರಡು ಸೀರೆ ಕೊಡ್ತಾ ಇರ್ತೀನಿ. ಬೇಗ ಬೇಗ ಬುಕ್ ಮಾಡ್ಕೊರಿ. ಮತ್ತು ಹೆವಿ ಕ್ವಾಲಿಟಿ ಐತಿ, ಸಖತ್ತಾಗೈತೆ. ಇಲ್ಲಿ ಬಂದು ನೋಡಿರಿ, ಸೆಮಿ ಮೈಸೂರು ಸಿಲ್ಕ್ ನಿಮ್ಗೆ ಕಾಫಿ ಬ್ರೌನ್ ಕಲರ್ ಒಳಗೈತಿ, ಮತ್ತು ಇಲ್ಲಿ ನಿಮ್ಗೆ ಒಂದು ರೆಡ್ ಕಲರ್ ಒಳಗೈತಿ. ಇವೆರಡು ನಿಮ್ಗೆ ಸಾವಿರದ ಐವತ್ತು ರೂಪಾಯಿ, ಹನ್ನೆರಡು ನೂರು ರೂಪಾಯಿ ಇರೋ ಸೀರೆ ಸಾವಿರದ ಐವತ್ತು ರೂಪಾಯಿ ಕೊಡ್ತೈತಿ.